ನಮಸ್ಕಾರ, ಮಯೂರ Agravartheಗೆ ಸ್ವಾಗತ. ನಾನು ನಿಶ್ಚಿತ. ಮುಸ್ಲಿಮರಿಗೆ ಮತದಾನದ ಹಕ್ಕನ್ನ ನೀಡಬಾರ್ದು ಅಂತ ಹೇಳಿಕೆಯನ್ನ ಕೊಟ್ಟಿದ್ದಂತಹ ಸ್ವಾಮೀಜಿಗೆ ಈಗ ಸಂಕಷ್ಟ ಎದುರಾಗಿದೆ. ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠದ ಕುಮಾರ ಚಂದ್ರಶೇಖರನಾಥ ಸ್ವಾಮೀಜಿ ಅವರು ಈ ಹಿಂದೆ ಮುಸ್ಲಿಮರಿಗೆ ಮತದಾನದ ಹಕ್ಕನ್ನ ನೀಡಬಾರ್ದು ಅನ್ನುವಂತಹ ಹೇಳಿಕೆಯನ್ನ ಕೊಟ್ಟಿದ್ರು. ಈ ಕುರಿತಂತೆ ಉಪ್ಪಾರಪೇಟೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿಯೂ ಸಹ ಪ್ರಕರಣ ದಾಖಲಾಗಿದೆ. ಪೊಲೀಸ್ ನೋಟಿಸ್ ಅನ್ನ ಸಹ ನೀಡಲಾಗಿದೆ. ಇದರಿಂದ ಅಸಮಾಧಾನಗೊಂಡ ಚಂದ್ರಶೇಖರ್ ಸ್ವಾಮೀಜಿ ರಾಜ್ಯ ಸರ್ಕಾರದ ವಿರುದ್ಧ ವ್ಯಂಗ್ಯದ ನುಡಿಗಳನ್ನ ಕೂಡ ಆಡಿದ್ದಾರೆ. ಕೇಂದ್ರ ಭಾರಿ ಕೈಗಾರಿಕಾ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರ ಕರಿಯ ಅಂದವರ ವಿರುದ್ಧ ಕ್ರಮವನ್ನ ತಗೊಳ್ಳಿಲ್ಲ. ಪಾಕಿಸ್ತಾನ್ ಜಿಂದಾಬಾದ್ ಅಂದವರ ವಿರುದ್ಧವೂ ಸಹ ಕ್ರಮ ತೆಗೆದುಕೊಳ್ಳಿಲ್ಲ. ಆದ್ರೆ ನನ್ನ ವಿರುದ್ಧ ಪ್ರಕರಣ ದಾಖಲು ಮಾಡಲಾಗಿದೆ. ಜೊತೆಗೆ ತಾವು ವಿಚಾರಣೆಗೆ ಹೋಗೋದಕ್ಕೆ ಸಾಧ್ಯವಿಲ್ಲ ಅಂತ ಅಂದ್ರೆ ಬೇಕಾದ್ರೆ ಪೊಲೀಸರೇ ಮಠಕ್ಕೆ ಬಂದು ಹೇಳಿಕೆಯನ್ನ ಪಡೆದುಕೊಳ್ಳಿ ಅಂತ ಹೇಳಿ ಸ್ಪಷ್ಟನೆಯನ್ನ ಸಹ ಚಂದ್ರಶೇಖರ್ ಸ್ವಾಮೀಜಿ ಅವರು ನೀಡಿರುವಂತಹದ್ದು. ಇನ್ನು ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳಿ ಏನು ವಿಧಾನಸೌಧದ ಮೊಗಸಾಲೆಯಲ್ಲಿ ಕೂಗದಂತಹ ಹೇಳಿಕೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಶಿಕ್ಷೆ ಆಗಲಿಲ್ಲ ಅವರಿಗೆ. ಅಂತದ್ರಲ್ಲಿ ಒಕ್ಕಲಿಗ ಮಹಾಸಂಸ್ಥಾನದ ಗುರುಗಳಾದ ಚಂದ್ರಶೇಖರ್ನಾಥ್ ಸ್ವಾಮೀಜಿಯ ವಿರುದ್ಧ ಎಫ್ಐಆರ್ ದಾಖಲಾಗಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನು ಪ್ರತಿಕ್ರಿಯೆಯನ್ನು ಸಹ ನೀಡಿದ್ದಾರೆ. ವಿಚಾರಣೆಗೆ ಹಾಜರಾಗುವಂತೆ ಕೂಡ ಈಗಾಗಲೇ ನೋಟಿಸ್ ಅನ್ನ ನೀಡಲಾಗಿದೆ. ಇದ್ರ ಬಗ್ಗೆ ಸ್ವಾಮೀಜಿಗಳು ಸಹ ಮಾತನಾಡಿದ್ದಾರೆ. ಪಾಕಿಸ್ತಾನ್ ಜಿಂದಾಬಾದ್ ಅನ್ನುವವರಿಗೆ ಶಿಕ್ಷೆ ಇಲ್ಲ, ಆದ್ರೆ ನಮಗೆ ಮಾತ್ರ ನೋಟಿಸ್ ಅನ್ನ ನೀಡ್ತಾರೆ ಅಂತ ಹೇಳಿ ಬೇಸರವನ್ನ ಕೂಡ ವ್ಯಕ್ತಪಡಿಸಿರುವಂತಹದ್ದು. ಈಗ ಪ್ರಮುಖವಾಗಿ ಎಲ್ಲೋ ಒಂದ್ ಕಡೆ ಸ್ವಾಮೀಜಿ ಕೊಟ್ಟಂತಹ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಪಕ್ಷದ ನಾಯಕರು ಕೂಡ ಸಾಥನ್ನ ಕೊಟ್ಟಿದ್ರು. ಇದರ ಬೆನ್ನಲ್ಲೇ ಚಂದ್ರಶೇಖರ್ ಸ್ವಾಮೀಜಿ ಅವರ ಪ್ರಕರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಿಕೆ ಸುರೇಶ್ ಆಗಿರ್ಬೋದು ಅಥವಾ ವಿಪಕ್ಷ ನಾಯಕ ಆರ್ ಅಶೋಕ್ ಇರ್ಬೋದು ಅಂತಹ ಹೇಳಿಕೆಗಳಾಗಿರ್ಬೋದು, ಇದೆಲ್ಲವೂ ಕೂಡ ಈಗ ಸದ್ಯ ನೋಟಿಸ್ ಅನ್ನ ನೀಡಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚಂದ್ರಶೇಖರ್ ಸ್ವಾಮೀಜಿ ಅವರು ಮಾತನಾಡಿದ್ದಾರೆ.
6 ಜಿಲ್ಲೆ ಅಲ್ಲ, ಮುಖ್ಯವಾಗಿ ಹಾಸನ ಜಿಲ್ಲೆಯಲ್ಲಿ ಕೇಂದ್ರೀಕರಿಸಿ ಸಮಾವೇಶವನ್ನ ಮಾಡ್ತಾ ಇದ್ದೀವಿ ಅಂತ ಹೇಳಿ ಹಾಸನದಲ್ಲಿ DCM DK Shivakumar ಅವರು ಹೇಳಿಕೆ ಕೊಟ್ಟಿದ್ದಾರೆ. ಅಕ್ಕಪಕ್ಕ ಮಂಡ್ಯ ಇದೆ, ಅವರು ಬರ್ತಾರೆ, ಎಷ್ಟು ಜನ ಸೇರ್ತಾರೆ ಅನ್ನುವಂತಹ ಲೆಕ್ಕ ಹಾಕುವಂತಹ ಶಕ್ತಿ ಏನಿದೆ ಅದು ನನಗಿಲ್ಲ ಅಂತ ಹೇಳಿ DCM DK Shivakumar ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಜನ ಯಾವ ರೀತಿ ಬರ್ತಾರೆ, ಯಾವ ರೀತಿ ಬೆಂಬಲವನ್ನ ಕೊಡ್ತಾರೆ ಅಂತ ಹೇಳಿ ಕಾದ್ ನೋಡೋಣ ಅಂತ ಕೂಡ ಹೇಳಿದ್ದಾರೆ. ಇಷ್ಟೆಲ್ಲ ಜನ ತುಂಬಿದ್ರೆ ಸಾಕು, ನಮ್ಗೆ ತಯಾರಿ ಏನೂ ಇಲ್ಲ, ಯಾರು ಬೇಕಾದ್ರೂ ಈ ಸಮಾವೇಶಕ್ಕೆ ಬರಬಹುದು. 0 ಇಂದ ಹಿಡಿದು ಎಷ್ಟು ಲಕ್ಷ ಸಂಖ್ಯೆಯಲ್ಲಾದ್ರೂ ಸಹ ಜನ ಬರಬಹುದು ಅಂತ ತಿಳಿಸಿದ್ರು. ಇನ್ನು ಹಾಸನದಲ್ಲಿ ಯಾಕೆ ಸಮಾವೇಶವನ್ನ ಮಾಡ್ತಾ ಇದ್ದೀವಿ ಅಂತ ಅಂದ್ರೆ, ನಮ್ಗೆ ಇಲ್ಲಿರೋದು ಒಬ್ಬನೇ MLA. Mandya 5-6 ಜನ ಗೆದ್ದಿದ್ದಾರೆ ಈಗಾಗಲೇ. ಮಂಡ್ಯದಲ್ಲಿ 5-6 ಕ್ಷೇತ್ರದಲ್ಲಿ ಕಾಂಗ್ರೆಸ್ನ ಶಾಸಕರೇ ಇದ್ದಾರೆ. ಒಂದು ಸೀಟ್ KR ಪೇಟೆ ಬಿಟ್ರೆ, ಮೈಸೂರಿನಲ್ಲಿ ಒಂದೆರಡು ಸೀಟನ್ನ ಬಿಟ್ರೆ ಇನ್ನೆಲ್ಲಾ ಕಡೆಯೂ ಕೂಡ ಗೆದ್ದಿದ್ದಾರೆ. ಹಾಗಾಗಿ ಹಾಸನ ಕ್ಷೇತ್ರವನ್ನ ನಾವು ಆಯ್ಕೆ ಮಾಡ್ಕೊಂಡಿದೀವಿ. ಚಾಮರಾಜನಗರ, ಕೊಡಗು ಫುಲ್ ನಮ್ಮ ಕಾಂಗ್ರೆಸ್ ಶಾಸಕರೇ ಗೆದ್ದಿದ್ದಾರೆ. ಇನ್ನು ರಾಮನಗರ ಒಂದು ಖಾಲಿ ಇತ್ತು, ಅದು ಕೂಡ ತುಂಬ ಹೋಯ್ತು. ಈ ಭಾಗದಲ್ಲಿ ನಮ್ಮ ಮನೆ ತುಂಬಿಸ್ಬೇಕಾಗಿಲ್ಲ, ಅದಕ್ಕಾಗಿ ನಾವು ಪ್ರಯತ್ನವನ್ನ, ನಾವೇನ್ ಮನೆ ತುಂಬಿಸ್ಬೇಕಲ್ಲ, ಹಾಗಾಗಿ ಅದಕ್ಕಾಗಿ ನಾವು ಪ್ರಯತ್ನವನ್ನ ಮಾಡ್ತಾ ಇದೀವಿ. ಬಿಜೆಪಿ JDS ಎರಡೂ ಮೈತ್ರಿ ಇದೆಯೋ ಅಥವಾ ಮೂರ್ ಮೈತ್ರಿ ಇದೆಯೋ ನನಗೆ ಗೊತ್ತಿಲ್ಲ. ಬಿಜೆಪಿಲಿ 2 ಪಾರ್ಟಿ ಇದೆ, JDS ನಲ್ಲೇ ಎಷ್ಟು ಪಾರ್ಟಿ ಇದೆಯೋ ನನಗೂ ಅದು ಗೊತ್ತಿಲ್ಲ. NDA ಏನು, NDAಗೆ ಈಗಾಗಲೇ ಜನ ಕೂಡ ಉತ್ತರವನ್ನ ಕೊಟ್ಟಿದ್ದಾರೆ. ಇದು ಲೇಟೆಸ್ಟ್ ಆಗಿದೆ, ಮುಂದೆ ವಿಚಾರವನ್ನ ಮಾತನಾಡೋಣ ಅಂತ ಹೇಳಿ DCM DK Shivakumar ಅವರು ಮಾಧ್ಯಮದೊಟ್ಟಿಗೆ ಮಾತನಾಡುವಂತಹ ಸಂದರ್ಭದಲ್ಲಿ ಹೇಳಿಕೆಯನ್ನು ಸಹ ಕೊಟ್ಟಿರುವಂತಹದ್ದು. ಈಗಾಗಲೇ ಏನು ಕೆಲವೊಂದಿಷ್ಟು ಕ್ಷೇತ್ರವನ್ನ ಹೊರತುಪಡಿಸಿ ಮಿಕ್ಕೆಲ್ಲ ಕ್ಷೇತ್ರದಲ್ಲೂ ಕೂಡ ಕಾಂಗ್ರೆಸ್ನ ಶಾಸಕರು ಈ ಬಾರಿ ಗೆದ್ದು ಬೀಗಿರುವಂತಹದ್ದು, ಬಹುಮತದೊಂದಿಗೆ ಸೀಟನ್ನ ಪಡೆದುಕೊಂಡಿದ್ದಾರೆ. ಹಾಗಾಗಿ ಈಗ ಹಾಸನದಲ್ಲಿ ಕೇವಲ ಒಂದು ಕ್ಷೇತ್ರದಲ್ಲಿ, ಅದರಲ್ಲೂ ಲೋಕಸಭಾ ವಿಧಾನಸಭಾ ಚುನಾವಣೆಯಲ್ಲಿ ಈ ಬಾರಿ ಗೆದ್ದಿದ್ದಾರೆ. ಜೊತೆಗೆ ಅರಸೀಕೆರೆ MLA ಏನಿದ್ದಾರೆ ಅವರು ಕೂಡ ಹಾಸನದಿಂದ ಗೆದ್ದಿದ್ದಾರೆ. ಹಾಗಾಗಿ ಆ ಕ್ಷೇತ್ರವನ್ನ ಆಯ್ಕೆ ಮಾಡ್ಕೊಂಡಿದೀವಿ. ನಮ್ಮ ಏನು ಶಕ್ತಿ ಏನಿದೆ ಅದನ್ನ ಪ್ರದರ್ಶನ ಮಾಡುವಂತಹ ನಿಟ್ಟಿನಲ್ಲಿಯೂ ಕೂಡ ನಾವಿಲ್ಲಿ ಕಾರ್ಯಪ್ರವೃತ್ತರಾಗಿದ್ದೀವಿ. ಈ ಸಮಾವೇಶಕ್ಕೆ ಇಂತಿಷ್ಟೇ ಜನ ಬರಬೇಕು ಅಂತ ಏನಿಲ್ಲ, 0 ಇಂದ ಹಿಡಿದು ಲಕ್ಷದವರೆಗೂ ಕೂಡ ಯಾರು ಬೇಕಾದ್ರೂ ಬರಬಹುದು ಅಂತ ಹೇಳಿ ನಾಳೆ ನಡೆಯುವಂತಹ CM Siddaramaiah ಅವರ ಸಮಾವೇಶದ ವಿಚಾರಕ್ಕೆ ಸಂಬಂಧಪಟ್ಟಂತೆ DCM DK Shivakumar ಅವರು ಈಗಾಗಲೇ ಏನು ಹಾಸನದಲ್ಲಿ ಸಿದ್ಧ ಆಗ್ತಾ ಇರುವಂತಹ ವೇದಿಕೆಯ ವೀಕ್ಷಣೆಯನ್ನ ಕೂಡ ಮಾಡಿದ್ರು. ಸ್ಥಳ ವೀಕ್ಷಣೆಯನ್ನ ಸಹ ಮಾಡಿದ್ದ ಬಳಿಕ ಮಾಧ್ಯಮದೊಟ್ಟಿಗೆ ಮಾತನಾಡಿದ್ರು. ಈಗಾಗಲೇ ಕಂಪ್ಲೀಟ್ ಆಗಿ ನಾಳೆ ನಡೆಯುವಂತಹ ಕಾರ್ಯಕ್ರಮದ ವಿಚಾರಕ್ಕೆ ಸಂಬಂಧಪಟ್ಟಂತೆ ತಯಾರಿಗಳು ಸಹ ಹಾಸನದಲ್ಲಿ ಭರದಿಂದ ಸಹ ಸಾಗ್ತಾ ಇರುವಂತಹದ್ದು.
ಇದೆಲ್ಲದರ ಜೊತೆಗೆ ಯಾವ ಕಾರಣಕ್ಕೆ ನಾವು ಹಾಸನದಲ್ಲಿ ಈ ಬಾರಿ ಸಮಾವೇಶವನ್ನ ಮಾಡ್ತಾ ಇದ್ದೀವಿ ಅನ್ನೋದರ ಕುರಿತಾಗಿಯೂ ಕೂಡ DCM DK Shivakumar ಅವರು ಹೇಳಿದ್ರು. ಈಗಾಗಲೇ NDAಗೆ ಜನ ಯಾವ ರೀತಿ ಉತ್ತರವನ್ನ ಕೊಡಬೇಕು ಅದೆಲ್ಲವನ್ನ ಕೂಡ ಕೊಟ್ಟಿದ್ದಾರೆ. ಇದು ಲೇಟೆಸ್ಟ್ ವಿಚಾರ, ಮುಂದಿನ ವಿಚಾರ ಏನು ಅನ್ನುವಂತಹದನ್ನ ಮಾತಾಡೋಣ ಅಂತ ಹೇಳಿ DCM DK Shivakumar ತಿಳಿಸಿದ್ರು. ಮಂಡ್ಯದ ಡಿಸಿ ನಾಗರಾಜ್ ಸನ್ಯಾಸತ್ವ ದೀಕ್ಷೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಂಡ್ಯದಲ್ಲಿ ಸಚಿವ ಚಲುವರಾಯಸ್ವಾಮಿ ಅವರು ಕೂಡ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ನಾಗರಾಜ್ ಅವರು ಸನ್ಯಾಸತ್ವವನ್ನ ತೆಗೆದುಕೊಳ್ತಾರೆ ಎಂಬಂತಹ ವಿಚಾರ ಬಂದಿದೆ. ಅದು ಅವರವರ ವೈಯಕ್ತಿಕ ವಿಚಾರವಾಗಿದೆ. ಇದರಲ್ಲಿ ನಾವು ಮಾತನಾಡುವಂತಹದ್ದೇನು ಇಲ್ಲ. ಈಗಾಗಲೇ ಈ ಹಿಂದೆ ಅವರು ದೀಕ್ಷೆಯನ್ನ ಕೂಡ ತೆಗೆದುಕೊಂಡಿದ್ರು ಅಂತ ಹೇಳಿದ್ದಾರೆ. ಆಗ ಹಿತೈಷಿಗಳ ಒತ್ತಾಯದಿಂದ ಅವರು ವಾಪಸ್ ಬಂದಿದ್ರು. ಈಗ ಮತ್ತೆ ಅದೇ ತೀರ್ಮಾನವನ್ನ ತೆಗೆದುಕೊಂಡಿದ್ದಾರೆ. ಇನ್ನೆರಡು ಮೂರು ದಿನಗಳಲ್ಲಿ ರಜೆಯನ್ನ ಕೂಡ ಕೇಳಿದ್ದಾರೆ. ಬಳಿಕ ಸ್ವಯಂ ನಿವೃತ್ತಿಗೆ ಅವರು ಅರ್ಜಿಯನ್ನ ಸಲ್ಲಿಸಬಹುದು ಅಂತ ಹೇಳಿ ಚಲುವರಾಯಸ್ವಾಮಿ ತಿಳಿಸಿದ್ರು.
ಸ್ನೇಹಿತರೆ, 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಮೂರನೇ ಬಾರಿಗೆ ಮಂಡ್ಯದಲ್ಲಿ ಆಗ್ತಾ ಇರ್ತಕ್ಕಂಥ ವಿಚಾರ ತಮಗೆಲ್ರಿಗೂ ಗೊತ್ತಿದೆ. ತಮ್ಮ ಸಹಕಾರವನ್ನು ಈಗಾಗಲೇ ನಾವು ಕೋರಿದ್ದೀವಿ. ನೀವು ಇದರಲ್ಲಿ ಇನ್ವಾಲ್ವ್ ಆಗಬೇಕು. ಮಂಡ್ಯ ಜಿಲ್ಲೆಯ ಎಲ್ಲ ಮಾಧ್ಯಮ ಸ್ನೇಹಿತರದ್ದು ಪ್ರಿಂಟ್ ಇರ್ಬೋದು, ಎಲೆಕ್ಟ್ರಾನಿಕ್ ಮೀಡಿಯಾ ಇರ್ಬೋದು, ಸಂಪೂರ್ಣವಾಗಿ ನೀವು ಇದಕ್ಕೆ 23 ಆದಮೇಲೆ ಬೇಕಾದ್ರೆ ಬೇರೆ ಥರ ಎಲ್ಲನೂ ಮಾಡೋಣ. ಅಲ್ಲಿವರೆಗೆ ಸಂಪೂರ್ಣವಾಗಿ ನೀವು ಈ ಒಂದು ಸಾಹಿತ್ಯ ಸಮ್ಮೇಳನ ಸಕ್ಸಸ್ಗೆ ನಿಮ್ಮ ಸಹಕಾರ ಇರಬೇಕು ಅಂತೇಳಿ ಮೊದಲನೇದಾಗಿ ನಾನು ನಿಮ್ಮನ್ನು ವಿನಂತಿ ಮಾಡ್ಕೊಂಡು, ಮತ್ತು 87ನೇದು ಮೂರನೇ ಬಾರಿ ನಮಗೆ ಅವಕಾಶ ಸಿಕ್ಕಿದೆ. 87ನೇ ಸಾಹಿತ್ಯ ಒಂದು ಸಮ್ಮೇಳನ ಮೂರನೇ ಬಾರಿ. ಈಗ ಮೊದಲನೇ ಬಾರಿ 1974, ಎರಡನೇ ಬಾರಿ 94, ಮೂರನೇ ಬಾರಿ 24, ಎಲ್ಲ 4 4 4ರಲ್ಲೇ ಸಮ್ಮೇಳನ ಸಿಕ್ಕಿದೆ. ಈ ಸಾರಿ ಸ್ವಾಮೀಜಿಯವರ ಸಾನ್ನಿಧ್ಯದಲ್ಲಿ ಮತ್ತು ನಮ್ಮ ಸರ್ಕಾರ, ಮತ್ತು ಸರ್ಕಾರ ಅಂದರೆ ಸಿದ್ದರಾಮಯ್ಯನವರು ಇರ್ಬೋದು, DCM ಇರ್ಬೋದು, ಮಂತ್ರಿಗಳಿರ್ಬೋದು, ಶಾಸಕರಿರ್ಬೋದು, ಅಧಿಕಾರಿಗಳಿರ್ಬೋದು, ಜಿಲ್ಲಾಡಳಿತ ಎಲ್ಲವೂ ಸೇರುತ್ತೆ. ಸಾಹಿತ್ಯ ಪರಿಷತ್ತು, ಕೇಂದ್ರದ ಸಾಹಿತ್ಯ ಪರಿಷತ್ತು, ಮಂಡ್ಯ ಜಿಲ್ಲಾ ಸಾಹಿತ್ಯ ಪರಿಷತ್ತು, ಎಲ್ಲವೂ ಸಾರ್ವಜನಿಕ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ಸಾಹಿತಿಗಳು ಎಲ್ಲರೂ ಸೇರಿ ಹಲವಾರು ಮೀಟಿಂಗ್ನ ನಾವು ಮಾಡಿದ್ದೀವಿ. ಎಲ್ಲರೂ ಸಹಮತವನ್ನು ಕೋರಿದ್ದೀವಿ, ಎಲ್ಲರೂ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಮಾಧ್ಯಮ.
ಬಿಜೆಪಿ ಬಡಿದಾಟದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಂಡ್ಯದಲ್ಲಿ ಮಾಜಿ ಸಂಸದೆ ಸುಮಲತಾ ಅಂಬರೀಶ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ನಾನು ಹೆಚ್ಚಾಗಿ ತಲೆ ಕೆಡಿಸ್ಕೊಳ್ಳೋದಿಲ್ಲ, ವರಿಷ್ಠರು ಇದ್ದಾರೆ, ಇದ್ರ ಬಗ್ಗೆ ಮಾತನಾಡ್ತಾರೆ, ಇದು ಅವರಿಗೆ ಬಿಟ್ಟಂತಹ ವಿಚಾರ, ಅದನ್ನ ಸರಿಪಡಿಸುವಂತಹ ಜವಾಬ್ದಾರಿ ಇರುವಂತಹವರು ಅದನ್ನ ಸರಿಪಡಿಸ್ಕೊಳ್ತಾರೆ, ಇದರಲ್ಲಿ ಬಹಳ ಆಳವಾಗಿ ನಾನು ಭಾಗಿಯಾದ್ರೆ ಸರಿ ಹೋಗೋದಿಲ್ಲ ಅಂತ ಕೂಡ ಸುಮಲತಾ ಅಂಬರೀಶ್ ಅವರು ಮಾಧ್ಯಮದೊಟ್ಟಿಗೆ ಮಾತನಾಡುವಂತಹ ಸಂದರ್ಭದಲ್ಲಿ ಹೇಳಿಕೆಯನ್ನ ಕೊಟ್ಟರು. ಇನ್ನು ಸಾಹಿತ್ಯ ಸಮ್ಮೇಳನ ಸಭೆಗೆ ಸಂಸದ ಕುಮಾರಸ್ವಾಮಿ ಅವರು ಗೈರಾಗಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಅವರು ಮಾತನಾಡಿದ್ರು. ಇದ್ರ ಬಗ್ಗೆ ಅವರನ್ನೇ ಕೇಳಬೇಕು, ನನ್ನನ್ನು ಕೇಳಿದ್ರೆ ಹೇಗೆ, ಬೇರೆಯವರು ಯಾಕೆ ಬಂದಿಲ್ಲ ಅಂತ ಹೇಳಿ ನನ್ನ ಹತ್ರ ಮಾಹಿತಿ ಇಲ್ಲ, ಮುಂದಿನ ದಿನಗಳಲ್ಲಿ ಭಾಗವಹಿಸಬಹುದೇನೋ ಅಂತ ಹೇಳಿ ಸಹ ಸುಮಲತಾ ಅಂಬರೀಶ್ ತಿಳಿಸಿದ್ರು. ಇನ್ನು ಚಂದ್ರಶೇಖರ್ ಸ್ವಾಮೀಜಿ ವಿರುದ್ಧ ಎಫ್ಐಆರ್ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಅವರು ಪ್ರತಿಕ್ರಿಯೆಯನ್ನ ನೀಡಿದ್ರು. ಇದು ಬೇಸರದ ವಿಚಾರ, ಎಲ್ಲಾ ವಿಚಾರದಲ್ಲೂ ರಾಜಕೀಯವನ್ನ ತರ್ತಾ ಇದ್ದಾರೆ, ಇದನ್ನ ಎಕ್ಸ್ಟ್ರೀಮ್ ಲೆವೆಲ್ಗೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ, ಇದನ್ನ ನೋಡಿದ್ರೆ ಭಯ ಆಗುತ್ತೆ, ಎಲ್ರಿಗೂ ಕೂಡ ವಾಕ್ ಸ್ವತಂತ್ರ ಇರುತ್ತೆ ಅಂತ ಹೇಳಿದ್ರು.
ಅದ್ರ ಬಗ್ಗೆ ಅಷ್ಟು ಡೀಪಾಗಿ ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಅದನ್ನು ಸರಿಪಡಿಸುವಂಥ ವರಿಷ್ಠ ನಾಯಕರಿದ್ದಾರೆ, ಅವ್ರಿಗೆ ಬಿಟ್ಟಿದ್ದೆ ಇದನ್ನು.
ಅಲ್ಲ ಮೇಡಮ್, ನೀವು ಕೂಡ ಬಿಜೆಪಿನಲ್ಲಿ ಪಾರ್ಟಲ್ಲಿ ಇದ್ದೀರಿ ಆದ್ರೆ.
ಹೌದು, ನಾನು BJP ಪಾರ್ಟಲ್ಲಿದ್ದೀನಿ. ಬಟ್ ಅದನ್ನು ಸರಿಪಡಿಸೋ ಒಂದು ಜವಾಬ್ದಾರಿ ಅಥವಾ ಆ ನಾಯಕತ್ವ, ಆ ನಾಯಕರು ಯಾರಿದ್ದಾರೆ ಅವ್ರು ಮಾಡ್ತಾರೆ. ಇದಕ್ಕೂ ನಾನು ಡೀಪಾಗಿ ಇದನ್ನು ನಾನು ಇನ್ವಾಲ್ವ್ ಮಾಡಿದ್ರೆ ಅದು ಸರಿ ಹೋಗಲ್ಲ.
ಮೇಡಮ್, ಈ ಸಾಹಿತ್ಯ ಸಮ್ಮೇಳನದ ಸಭೆಗಳಿಗೆ ಸಂಸದರು ನಿರಂತರವಾಗಿ ಗೈರಾಗ್ತಿದ್ದಾರೆ, ಇದ್ರ ಬಗ್ಗೆ ಏನ್ ಹೇಳ್ಬೋದು?
ನೀವು ಅವ್ರನ್ನೇ ಕೇಳಬೇಕು, ನನ್ನನ್ನು ಕೇಳಿದ್ರೆ ಹೆಂಗೆ?
ಅಲ್ಲ, ತಾವು ಕೂಡ ಅಧಿಕಾರ ಅನುಭವಿಸಿದವರು.
ಹೌದು, ನನಗೆ ಕರೆದಿರೋ ಕಡೆಗೆ ನಾನು ಹೋಗ್ತಾ ಇದ್ದೀನಿ. ಬೇರೆಯವ್ರು ಯಾಕೆ ಬಂದರು ಬರಲಿಲ್ಲ ಅನ್ನೋದು ನನಗೆ ಮಾಹಿತಿ ಇಲ್ಲ.
ಅಲ್ಲ, ಈ ವಿಚಾರದಲ್ಲೆಲ್ಲ ರಾಜಕಾರಣ ಮಾಡ್ತಿದಾರಾ ಅಂತ ಮೇಡಮ್.
ನೋಡಿ, ಇದ್ರ ಬಗ್ಗೆ ನಾನೇನು ಕಾಮೆಂಟ್ ಮಾಡಿದ್ರೆ ಅದು ಚೆನ್ನಾಗಿರಲ್ಲ.
ಅಲ್ಲ, ಭಾಗವಹಿಸ್ಬೇಕಲ್ವಾ ಅಂತ ಮೇಡಮ್.
ಖಂಡಿತ ಮುಂದಿನ ದಿನಗಳಲ್ಲಿ ಭಾಗವಹಿಸಬಹುದೇನೋ ಅಂದ್ಕೊಂಡಿದ್ದೀನಿ.
ಮೇಡಮ್, ಕನ್ನಡ ಶಾಲೆಗಳು ಹಾಳಾಯ್ತಾ ಇದೆ. ಇಷ್ಟು ಅದ್ದೂರಿಯಾಗಿ ಕನ್ನಡ ರಾಜ್ಯೋತ್ಸವ ಮಾಡ್ತಾ ಇದ್ದೀವಿ, 30-40 ಕೋಟಿ ರೂಪಾಯಿ ಖರ್ಚು ಮಾಡಿ. ಕನ್ನಡ ಶಾಲೆ ಅಳಿವಿನ ಅಂಚಲ್ಲಿರುವ ಈಗ ಇಂಥ ಕಾರ್ಯಕ್ರಮಗಳ ಅವಶ್ಯಕತೆ ಇದೆ.
ಅವಶ್ಯಕತೆ ಇಲ್ಲ ಅಂತ ಹೇಳ್ತೀರಾ?
ಹೌದು,
ಇದು
ಅಷ್ಟೊಂದು ದುಂದು ವೆಚ್ಚ ಮಾಡೋ ಅವಶ್ಯಕತೆ ಇದೆ. ಅದಕ್ಕೆ ಕನ್ನಡ ಶಾಲೆಗಳನ್ನೇ ಉದ್ಧಾರ ಮಾಡ್ಬೋದಿತ್ತಲ್ಲ.
ಇದು ಇದು ದುಂದು ವೆಚ್ಚ ಅಂತ ನೀವು ಹೇಳೋದೇ ತಪ್ಪು. ಮೊದಲನೇದಾಗಿ ಇಂಥ ಕಾರ್ಯಕ್ರಮಗಳಿಂದಾನೇ ನಮ್ಮ ಭಾಷೆ, ನಮ್ಮ ನೆಲ, ನಮ್ಮ ನಾಡಿನ ಒಂದು ಇದೇನಿದೆ, ಆ ಮಹತ್ವ ಏನಿದೆ ಅನ್ನೋದು ನಮ್ಮೆಲ್ರಿಗೂ ಅರಿವಾಗೋದು. ಅದನ್ನೇ ನೀವು ಬೇಡ ಅಂದರೆ ನಾಳೆ ದಿನ ನಮ್ಮ ಸಂಸ್ಕೃತಿ ಏನು, ನಮ್ಮ ಪರಂಪರೆ ಏನು, ನಮಗೆ ಹಿರಿಯರು ಬಿಟ್ಟೋಗಿರೋ ಆಸ್ತಿ ಏನು ಅನ್ನೋದು ನಮ್ಗೆ ಗೊತ್ತೇ ಆಗೋಕ್ಕೆ ಚಾನ್ಸೇ ಇಲ್ಲ. ಇಂಥ ಕಾರ್ಯಕ್ರಮಗಳು ನಡೆದಾಗ ಮಾತ್ರನೇ ನಮಗದೆಲ್ಲ ನೆನಪಾಗೋದು. ಖಂಡಿತ ಒಂದಷ್ಟು ಜನಕ್ಕೆ ಅದು ಇನ್ಸ್ಪೈರ್ ಆಗೋದು. ನೋಡಿ, ನಾನು ಇದ್ರ ಬಗ್ಗೆ ಅಷ್ಟು ಡೀಪಾಗಿ.
ಗ್ರಾಹಕರಿಗೆ ಉತ್ತಮ ಸೇವೆಯನ್ನ ಒದಗಿಸಲಾಗುತ್ತೆ ಅಂತ ಹೇಳಿ ರೈತರಿಗೆ ಜೊತೆಗೆ ಗುಣಮಟ್ಟ ಹಾಗೆ ಸಮರ್ಪಕವಾದಂತಹ ವಿದ್ಯುತ್ತನ್ನ ಪೂರೈಕೆ ಮಾಡಲಾಗುತ್ತೆ ಅಂತ ಹುಬ್ಬಳ್ಳಿಯ ವಿದ್ಯುತ್ ಸರಬರಾಜು ಕಂಪನಿಯ ನಿಯಮಿತದ ಅಧ್ಯಕ್ಷರಾಗಿರುವಂತಹ ಸೈಯದ್ ಅಜಂಫೇರ್ ಎಸ್ ಖಾದ್ರಿ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇವತ್ತು ನವನಗರದ ಹೆಸ್ಕಾಂ ಕಚೇರಿಯಲ್ಲಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಅವರು ಮಾತನಾಡಿದ್ರು. ಹುಬ್ಬಳ್ಳಿ ವಿದ್ಯುತ್ ಸರಬರಾಜು ಕಂಪನಿ ಏನಿದೆ ಅದು ಉತ್ತರ ಕರ್ನಾಟಕ ಭಾಗದ ಧಾರವಾಡ, ಹಾವೇರಿ, ಗದಗ, ಉತ್ತರ ಕನ್ನಡ, ಬೆಳಗಾವಿ, ಬಾಗಲಕೋಟೆ ಹಾಗೆ ವಿಜಯಪುರ ಸೇರಿದಂತೆ ಒಟ್ಟು 7 ಜಿಲ್ಲೆಗಳನ್ನ ಒಳಗೊಂಡಿರುವಂತಹದ್ದು. ಹೆಸ್ಕಾಂನಲ್ಲಿ ಈಗಾಗಲೇ ಈ ಭಾಗಕ್ಕೆ ಸೇರುವಂತಹ ಹೆಸ್ಕಾಂನಲ್ಲಿ ಒಟ್ಟು 62 ಲಕ್ಷದ ಗ್ರಾಹಕರಿದ್ದಾರೆ. ಅದರಲ್ಲಿ 10,49,000 ನೀರಾವರಿ ಪಂಪ್ ಸೆಟ್ಗಳು ಕೂಡ ಇದೆ. ಇನ್ನು 33,54,000 ಗ್ರಾಹಕರು ಗೃಹ ಜ್ಯೋತಿ ಯೋಜನೆಯ ಫಲಾನುಭವಿಗಳಾಗಿದ್ದಾರೆ. ಹೆಸ್ಕಾಂ ವ್ಯಾಪ್ತಿಯಲ್ಲಿ ಒಟ್ಟು 467 ವಿವಿಧ ವಿದ್ಯುತ್ ಉಪಕೇಂದ್ರಗಳು ಸಹ ಇದೆ. ಇದರಲ್ಲಿ 4,03,290.11 ಕೆವಿ ಫ್ರಿಡ್ಜ್ಗಳು ಹಾಗೆ 3,18,000 ವಿತರಣಾ ಪರಿವರ್ತಕಗಳು ಕೂಡ ಇದೆ. ಒಟ್ಟು 3,937 ಗ್ರಾಹಕರು ಸೌರ ಮೇಲ್ಛಾವಣಿಯ ಯೋಜನೆ ಅಡಿಯಲ್ಲಿ ಸೌರ ವಿದ್ಯುತ್ತನ್ನ ಅಳವಡಿಕೆ ಕೂಡ ಮಾಡಿಕೊಂಡಿದ್ದಾರೆ. ಇನ್ನು 89.93 ಮೆಗಾವ್ಯಾಟ್ ವಿದ್ಯುತ್ತನ್ನ ಉತ್ಪಾದನೆ ಕೂಡ ಮಾಡ್ತಾ ಇದ್ದಾರೆ. ಈಗ PM Surya Ghar ಯೋಜನೆ ಕೂಡ ಜಾರಿಯಲ್ಲಿದೆ. ಗ್ರಾಹಕರು ಅದರ ಪ್ರಯೋಜನವನ್ನ ಕೂಡ ಪಡ್ಕೊಳ್ಬೇಕು ಅಂತ ತಿಳಿಸಿದ್ರು.
ಬರ್ತವೆ 7 ಜಿಲ್ಲೆ. ಹುಬ್ಬಳ್ಳಿ, ಇದು ಧಾರವಾಡ, ಹಾವೇರಿ, ಗದಗ, ಉತ್ತರ ಕರ್ನಾಟಕ, ಉತ್ತರ ಕನ್ನಡ, ಬೆಳಗಾವಿ, ಬಾಗಲಕೋಟೆ ಹಾಗೂ ವಿಜಯಪುರ 7 ಜಿಲ್ಲೆ ಬರ್ತವೆ. ಈ 7 ಜಿಲ್ಲೆ ಒಳಗೆ ಒಟ್ಟು 62 ಲಕ್ಷ ಗ್ರಾಹಕರಿದ್ದಾರೆ. 10 ಕೋಟಿ 49 ಲಕ್ಷ ನೀರಾವರಿ ಪಂಪ್ ಸೆಟ್ಗಳು ಇದ್ದಾವೆ. 33 ಕೋಟಿ 54 ಲಕ್ಷ ಗ್ರಾಹಕರ ಗೃಹ ಜ್ಯೋತಿ ಯೋಜನೆ ನಮ್ಮ ಮಹತ್ವಾಕಾಂಕ್ಷಿ ಯೋಜನೆಯಲ್ಲಿ ಆ ಫಲಾನುಭವಿಗಳು ಇದ್ದಾರೆ. ಹೆಸ್ಕಾಂದ ವ್ಯಾಪ್ತಿ ಒಟ್ಟು 467 ವಿವಿಧ ವಿದ್ಯುತ್ ಉಪಕೇಂದ್ರಗಳ ಮತ್ತು 4329 11 ಕೆವಿ ಫೀಡರ್ಗಳು ಹಾಗೂ 3 ಕೋಟಿ 18 ಲಕ್ಷ ವಿತರಣಾ ಪರಿವರ್ತನೆಗಳು ಇವೆ. ಇದು ನಮ್ಮ ಎಸ್ಕಾಂಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. 3937 ಗ್ರಾಹಕರ ಸೌರ ಮೇಲ್ಛಾವಣಿ ಯೋಜನೆಯಡಿಯಲ್ಲಿ ಸೌರ ವಿದ್ಯುತ್ತನ್ನು ಅಳವಡಿಸಿಕೊಂಡು 89.93 ಮೆಗಾವಾಟ್ ವಿದ್ಯುತ್ತನ್ನು ಉತ್ಪಾದಿಸುತ್ತಿದ್ದಾರೆ. ಈಗ ಈ PM Surya Ghar ಯೋಜನೆ ಜಾರಿಯಲ್ಲಿದ್ದು, ಗ್ರಾಹಕರು ಅದರ ಪ್ರಯೋಜನೆಯನ್ನು ಪಡೆದುಕೊಳ್ಳಲು ನಾನು ಕೂಡ ನಿಮ್ಮ ಮುಖಾಂತರ ವಿನಂತಿ ಮಾಡ್ತೇನೆ. ನಮ್ಮ ವ್ಯಾಪ್ತಿಗೆ ಬರ್ತವೆ 7 ಜಿಲ್ಲೆ.
ಯತ್ನಾಳ್ಗೆ ಬಿಜೆಪಿ ಕೇಂದ್ರ ಸಮಿತಿಯಿಂದ ಶೋಕಾಸ್ ನೋಟಿಸ್ ನೀಡಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿಯ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರ ವಿರುದ್ಧ ರಮೇಶ್ ಜಾರಕಿಹೊಳಿ ಅವರು ಗುಡುಗಿದ್ದಾರೆ. ಯತ್ನಾಳ್ಗೆ ಶೋಕಾಸ್ ನೋಟಿಸ್ ಇವತ್ತು ಬಂದಿದ್ದಲ್ಲ, 2 ದಿನಗಳ ಹಿಂದೆಯೇ ಬಂದಿದೆ. ಮಾಧ್ಯಮಗಳು ಇವತ್ತು ಶೋಕಾಸ್ ನೋಟಿಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ತೋರಿಸ್ತಾ ಇದ್ದಾರೆ. ವಿಜಯೇಂದ್ರಗೆ ರಾಜ್ಯಾಧ್ಯಕ್ಷ ಸ್ಥಾನವನ್ನ ನಿಭಾಯಿಸೋದಕ್ಕೆ ಆಗೋದಿಲ್ಲ ಅಂತ ಕೂಡ ರಮೇಶ್ ಜಾರಕಿಹೊಳಿ ಅವರು ಮಾಧ್ಯಮದೊಟ್ಟಿಗೆ ಮಾತನಾಡುವಂತಹ ಸಂದರ್ಭದಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಬಿಜೆಪಿಯಲ್ಲಿ ಬಣ ಬಡಿದಾಟ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ತಕ್ಷಣವೇ ಅವರನ್ನ ಬದಲಾವಣೆಯನ್ನ ಮಾಡಬೇಕು ಅಂತ ಹೇಳಿ ರಮೇಶ್ ಜಾರಕಿಹೊಳಿ ಹಾಗೆ ಇನ್ನು BS Yediyurappa ಅವರ ಹುಟ್ಟು ಹೋರಾಟಗಾರ, ಆದ್ರೆ ವಿಜೇಂದ್ರ BSY ಅವರ ಕಾಲಿನ ಧೂಳಿಗೂ ಸಹ ಸಮಾನರಲ್ಲ. ಜೀನ್ಸ್ ಪ್ಯಾಂಟ್ ಟೀ ಶರ್ಟ್ ಅನ್ನ ಹಾಕಿ ಅಡ್ಡಾಡುವಂತಹ ವಯಸ್ಸು ಅವ್ರದ್ದು. ಇನ್ನು 4 ವರ್ಷಗಳ ಬಳಿಕ ವಿಜೇಂದ್ರಗೆ ರಾಜ್ಯಾಧ್ಯಕ್ಷ ಹುದ್ದೆಯನ್ನ ನೀಡಬೇಕಾಗಿತ್ತು ಅಂತ ಹೇಳಿ ರಮೇಶ್ ಜಾರಕಿಹೊಳಿ ಅವರು ತಿಳಿಸಿದ್ರು. ನಾವು ಯತ್ನಾಳ್ ಬೆನ್ನಿಗೆ ನಿಲ್ತೀವಿ, ಕೇಂದ್ರ ನಾಯಕರ ಮನವೊಲಿಸುವಂತಹ ಪ್ರಯತ್ನ ಕೂಡ ಮಾಡ್ತೀನಿ, ನನ್ನ ಬೆನ್ನಿಗೆ ನಿಲ್ಲುವಂತೆ ವಿಜೇಂದ್ರ ಹಿಂದುಳಿದ ನಾಯಕರಿಗೆ ಬೆದರಿಸ್ತಾ ಇದ್ದಾರೆ. ಇನ್ನು ವಿಜಯೇಂದ್ರ ಜೊತೆಯಲ್ಲಿ ಇರುವಂತಹ ಬಹುತೇಕ ನಾಯಕರೇನಿದ್ದಾರೆ ಹಿಂದುಳಿದ ಸಮುದಾಯದಲ್ಲಿ ಇರುವಂತಹ, ಜೊತೆಗೆ ಲಿಂಗಾಯತ ಒಕ್ಕಲಿಗರು ಯಾರೂ ಕೂಡ ಇಲ್ಲ, ಕೇವಲ ಹಿಂದುಳಿದ ಸಮುದಾಯಕ್ಕೆ ಇರುವಂತಹವರು ಮಾತ್ರ ಇದ್ದಾರೆ. ಪಾಪ ರೇಣುಕಾಚಾರ್ಯ ರಾಜಕೀಯ ಅಸ್ತಿತ್ವಕ್ಕಾಗಿ ಅವರ ಏನು ಬಿಜೆಪಿಯ ರಾಜ್ಯಾಧ್ಯಕ್ಷ ಏನಿದ್ದಾರೆ ವಿಜಯೇಂದ್ರ ಅವರ ಜೊತೆಗೆ ಇದಾರಷ್ಟೇ. ಬಿಜೆಪಿ ರಾಜ್ಯಾಧ್ಯಕ್ಷ ಯಾರಾಗಬೇಕು ಅಂತ ಹೇಳಿ ನಾನು ಬಹಿರಂಗವಾಗಿ ಹೇಳೋದಿಲ್ಲ ಅಂತ ಹೇಳಿ ರಮೇಶ್ ಜಾರಕಿಹೊಳಿ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಸಪೋರ್ಟ್ ಮಾಡಿದ್ರಲ್ಲ.
2 ದಿವಸ ಆತು ನೋಟಿಸ್ ಬಂದು, ನನಗೆ ಕಡೆ ಇದ್ದು 2 ದಿವಸ ಆತು. ಇವತ್ತು ನಿಮ್ಗೆ ಗೊತ್ತಾಗಿದೆ, ನಿಮ್ಗೆ
ಹಾ ಸರ್, ಹಾ.
ಸರ್, ಅವ್ರಿಗೆ ಇಷ್ಟ ಬಂದೈತೆ ಸರ್.
ನಿಮ್ಗೆ ಹೋದೆಲ್ಲ ಜನ ಬೆಂಬಲ ವ್ಯಕ್ತ ಆಗತೈತಿ.
ಸರ್, ಸೈಜ್
ಎಲ್ಲಾ ಕಡೆ ಅಭೂತಪೂರ್ವ ಬೆಂಬಲ ವ್ಯಕ್ತ ಆಗೋದ್ರಿಂದ
ಬಾಗಲಕೋಟೆ ಆಯ್ತು, ಬೆಳಗಾವಿ ಆಯ್ತು.
ಅದೊಂದು ಕಟ್ ಅಂಡ್ ಪೀಸ್ ಮಾಡಿ ನಂದು ಮಾಡಿದ್ರಲ್ಲ, ಕಟ್ ಅಂಡ್ ಪೀಸ್ ಮಾಡಿ ನಾ ಬರುದಿಲ್ಲ ಅಂದ್ರೆ ಅಷ್ಟು ಹುಷಾರು ಹೈಕ್ ಮಾಡಿದೆ. ಅದ್ರ ಬಗ್ಗೆ ಹೋದ್ರೆ ಅಥವಾ ಏನಿದು ಸಬ್ಜೆಕ್ಟ್ ಓದ್ರಿ, ಉತ್ತರ ಕೊಡ್ತೀವಿ. ಅದೇನು ದೊಡ್ಡ ಅಂತ ಅನಾಹುತಲ್ಲ.
ವಕ್ತ ಅನ್ನೋದು ಶಬ್ದನೇ ಇಲ್ಲ ಅದ್ರೊಳಗೆ.
ಅದು ನೀವು ಸ್ಟಡಿ ಮಾಡ್ರಿ, ಅದು ಅದೇನು ದೊಡ್ಡ ವಿಷಯ. ನಮ್ದೊಂದು ಕಟ್ ಅಂಡ್ ನಮ್ಮ ಕಟ್ ಅಂಡ್ ಪೀಸ್ ಮಾಡಿ ವಿಡಿಯೋ ತೋರಿಸ್ಯಾರ ಹೈಕ್ ಮಾಡಿ.
ಸರ್, ಎದುರ್ಸೋ ತಂತ್ರ.
ಹೈಕ್ ಮಾಡಕ್ಕೆ ಸರ್ ನಮ್ಮನ್ನ ಟೂರ್ ಮಾಡಕ್ಕೆ ಬಿಡ್ತರು
ಅಲ್ಲ, ನಿನ್ನೆ ವಿಜೇಂದ್ರ ಅವರು ಡೆಲ್ಲಿಗೆ ಹೋಗಿ ಬಂದ್ಮೇಲೆ ನೋಟಿಸ್
ನೋಡ್ರಿ. ವಿಜಯೇಂದ್ರ ಅವರು ಪಾಪ ಸಣ್ಣ ಹುಡುಗ, ಅವಾಗ ರಾಜಕಾರಣ ಗೊತ್ತಿಲ್ಲ. BS Yediyurappa ಅವರು ಪುಟ್ಟ ಹೋರಾಟಗಾರರು, ಅವ್ರಿಗೆಲ್ಲ ಗೊತ್ತದೆ. ಪಾಪ ವಿಜಯೇಂದ್ರ ಸಣ್ಣ ಹುಡುಗ, ದಯವಿಟ್ಟು ಅವ ಇದನ್ನ ಬಿಟ್ಟು ತ್ಯಾಗ ಮಾಡ್ರೆ ಒಳ್ಳೇದು. ಮುಂದಿನ ಫ್ಯೂಚರ್ ಮತ್ತು ವಯಸ್ಸಾಗಣ ಅಧ್ಯಕ್ಷ ಬರೋದು, ಇವತ್ತು ಬಿಟ್ಟರೆ ಒಳ್ಳೇದು. ಅವ
ಉಚ್ಚಾಟನೆ ಯತ್ನಾಳ್ ಅವ್ರು ಮಾಡ್ಲೇಬೇಕಂತೇಳಿ ಈ ಕಟ್ಟ ಸುಬ್ರಹ್ಮಣ್ಯ ನಾಯ್ಡು, ರೇಣುಕಾಚಾರ್ಯ ಅವರು ಪಟ್ಟು
ನೋ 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 ಕಮೆಂಟ್ಸ್.
ದಾವಣಗೆರೆ ಸಮಾವೇಶ ಕ್ರಾಂತಿ ಆಗುತ್ತೆ.
ನೀವೇನು ಹೇಳಿದ್ರೆ ಅದಕ್ಕೆ ಉತ್ತರ, ನೀವೇ ಕೇಳಕ್ಕೆ ಉತ್ತರ ಇದನ್ನ ಸ್ವಲ್ಪ ದಯವಿಟ್ಟು ಮಾಧ್ಯಮ ಮಿತ್ರದಲ್ಲಿ ನಿಮ್ಮ ಆ್ಯಂಕರ್ಗಳಿಗೆ ಹೇಳ್ರಿ, ಅದು ಸ್ವಲ್ಪ ಅದನ್ನು ನೋಟಿಸ್ ಓದಿ ಉತ್ತರ ಮಾಡಿ ಅದು ಕಾಮೆಂಟ್ಸ್ ಮಾಡ್ತಾರೆ.
ಅಲ್ಲ, ವಕ್ತ ಬಗ್ಗೆ ತಮಗೆ ಸಪೋರ್ಟ್
ಅಂದ್ರೆ ಯತ್ನಾಳ್ ಅವ್ರಿಗೆ ಏನೂ ಆಗಲ್ಲ ಅಂತ.
ದಾವಣಗೆರೆ ಸಮಾವೇಶ ಕ್ರಾಂತಿ ಆಗುತ್ತೆ. ಒಂದು ರಾಜಕೀಯ
ಯತ್ನಾಳ್
ನೋಡಿ, ಆಗೋದು ಬಿಡುದು ಬಿಟ್ಟು ದೇವ್ರ ಇಚ್ಛ. ರಾಜ್ಯ ನೋಡಿ, ಹೈಕಮಾಂಡ್ ನೋಡಿ, ಜಗತ್ತಿನಲ್ಲಿ ಒಂದು ಬಲಿಷ್ಠವಾದ ಪಾರ್ಟಿ ಇದು, ಜಗತ್ತಿನಲ್ಲಿ ಭಾರತ ಎಲ್ಲ ಅಂತ ಹೈಕಮಾಂಡ್ ಟ್ವಿಸ್ಟ್ ಮಾಡಿ ಸ್ವಲ್ಪ ಕಟ್ ಅಂಡ್ ಪೀಸ್ ಮಾಡಿ ವಿಡಿಯೋ ಪ್ರದರ್ಶನ ಮಾಡಿದಾರೆ ಅಲ್ಲಿ. ಅದಕ್ಕೋಸ್ಕರ ಸ್ವಲ್ಪ ಕೊಟ್ಟ ಅದಕ್ಕೆ ಸಮರ್ಥ ಉತ್ತರ ಕೊಡ್ತೀವಿ.
ನಾವೆಲ್ಲರೂ ಪಾಪ ಯತ್ನಾಳ್ ಸಪೋರ್ಟ್ ಮಾಡಿದ್ರಲ್ಲ.
2 ದಿವಸ ನೋಟಿಸ್ ಬಂದ.
ಚಂದ್ರಶೇಖರ್ ಸ್ವಾಮೀಜಿ ಅವರ ವಿರುದ್ಧ ದಾಖಲಾಗಿರುವಂತಹ ಎಫ್ಐಆರ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಪಕ್ಷ ನಾಯಕ ಆರ್ ಅಶೋಕ್ ವಾಗ್ದಾಳಿಯನ್ನ ಕೂಡ ನಡೆಸಿದ್ದಾರೆ. ಶೋಕಾಸ್ ನೋಟಿಸ್ ಅನ್ನ ಕೊಟ್ಟಿರುವಂತಹ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರು ಮಾತನಾಡಿದ್ರು. ಸ್ವಾಮೀಜಿಗಳನ್ನ ಯಾವುದೇ ಕಾರಣಕ್ಕೂ ಯಾರು ಸಹ ಮುಟ್ಟಬಾರ್ದು ಅಂತ ಹೇಳಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಸಹ ಕೊಟ್ಟಿದ್ದಾರೆ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು. ಚಂದ್ರಶೇಖರ್ ಸ್ವಾಮೀಜಿಗೆ 85 ವರ್ಷ ವಯಸ್ಸಾಗಿದೆ. ಅನಾರೋಗ್ಯದಿಂದ ಚಂದ್ರಶೇಖರ್ ಸ್ವಾಮೀಜಿ ಅವರು ಬಳಲ್ತಾ ಇದ್ದಾರೆ. ಕಾನೂನಿಗೆ ವಿರುದ್ಧವಾಗಿದ್ರೆ ಆ ಹೇಳಿಕೆಗೆ ಕ್ಷಮೆಯನ್ನ ಕೇಳ್ತೀನಿ ಅಂತ ಹೇಳಿ ಕ್ಷಮೆಯನ್ನ ಕೂಡ ಚಂದ್ರಶೇಖರ್ ಸ್ವಾಮೀಜಿ ಅವರು ಕೇಳಿದ್ದಾರೆ. ಚುನಾವಣೆ ವೇಳೆ ಅದೇ ಸ್ವಾಮೀಜಿಯ ಬಳಿ ಹೋಗಿದ್ರಿ, ಈಗ ಕಾನೂನಿಗಿಂತ ಯಾರೂ ದೊಡ್ಡವರಿಲ್ಲ ಅಂತ ಹೇಳ್ತಾ ಇದ್ದೀರಾ ಅಂತ ಪ್ರಶ್ನೆಯನ್ನ ಸಹ ಮಾಡಿದ್ರು. ವಿಧಾನಸೌಧದಲ್ಲಿ ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತ ಹೇಳ್ದಂತವ್ರಿಗೆ ಬಿರಿಯಾನಿಯನ್ನ ಕೊಟ್ಟು ಕಳ್ಸಿದ್ರಿ. ಕಾಂಗ್ರೆಸ್ನವರು ಮುಸಲ್ಮಾನರನ್ನ ಓಲೈಕೆಯನ್ನ ಮಾಡ್ಕೊಳ್ಳುವಂತಹ ನಿಟ್ಟಿನಲ್ಲಿ ಹಿಂದೂಗಳಿಗೆ ನೋವಾದ್ರೆ ಅವ್ರಿಗೆ ಏನೂ ಸಹ ಆಗೋದಿಲ್ಲ, ಮುಸಲ್ಮಾನರಿಗೆ ತೊಂದರೆ ಆದ ತಕ್ಷಣ ಕ್ರಮವನ್ನ ತೆಗೆದುಕೊಳ್ತಾರೆ ಅಂತ ಹೇಳಿ ಆಕ್ರೋಶವನ್ನ ಕೂಡ ಹೊರಹಾಕಿದ್ರು ವಿಪಕ್ಷ ನಾಯಕ ಆರ್ ಅಶೋಕ್ ಅವರು. ದೇವಸ್ಥಾನದಲ್ಲಿ ದೇವರ ಮೂರ್ತಿ ಕದ್ದಿದ್ದಂತಹ ಖದೀಮರು ಅಂಧರಾಗಿರುವ ಘಟನೆ ವಿಜಯನಗರದ ಈಚಲಬೊಮ್ಮನಹಳ್ಳಿಯ ಉಡಸಲಮ್ಮ ದೇವಸ್ಥಾನದಲ್ಲಿ ನಡೆದಿದೆ. ನವೆಂಬರ್ 23ರಂದು ದೇವಸ್ಥಾನದ ಬಾಗಿಲನ್ನ ಮುರಿದು ಕಳ್ತನ ಮಾಡಿದಂತಹ ಖದೀಮರೇನಿದ್ದಾರೆ ಈಗ ಪೊಲೀಸರ ಗೆ ಶರಣಾಗಿರುವಂತಹದ್ದು. ಇದೀಗ ಅರೆಸ್ಟ್ ಕೂಡ ಆಗಿದ್ದಾರೆ. ಕೆಂಚಮ್ಮನಹಳ್ಳಿಯ ವೀರೇಶ್ ಹಾಗೆ HD Hanumantha ಬಂಧಿತ ಆರೋಪಿಗಳಾಗಿದ್ದಾರೆ. ಬಂಧಿತ ಆರೋಪಿಗಳಿಂದ 1.95 ಲಕ್ಷ ರೂಪಾಯಿ ಮೌಲ್ಯದ ಬೆಳ್ಳಿ ಸೇರಿದಂತೆ ಬಂಗಾರದ ಆಭರಣಗಳು ಹಾಗೆ ದೇವರ ಮೂರ್ತಿಗಳನ್ನು ಸಹ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಈ ಕುರಿತಂತೆ ಕೂಡ್ಲಿಗಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಸಹ ಪ್ರಕರಣ ದಾಖಲಾಗಿದೆ.
ಸದಾ ಒಂದಿಲ್ಲೊಂದು ವಿವಾದವನ್ನ ಮೈ ಮೇಲೆ ಎಳೆದುಕೊಳ್ಳುವಂತಹ ಜಮೀರ್ ಅಹಮದ್ ಖಾನ್ ಇದೀಗ ಮತ್ತೊಂದು ವಿವಾದಕ್ಕೆ ಕಾರಣರಾಗಿದ್ದಾರೆ. ಜಮೀರ್ ಅಹಮದ್ ಖಾನ್ ಅವರ ವಿರುದ್ಧ ಕರಾವಳಿಯಲ್ಲಿ ಆಕ್ರೋಶ ವ್ಯಾಪಕವಾಗಿ ಹೆಚ್ಚಾಗ್ತಾ ಇದೆ. ಇನ್ನು ಚಾಮರಾಜಪೇಟೆಯಲ್ಲಿ ಇತ್ತೀಚೆಗೆ ನಡೆದಂತಹ ಕನ್ನಡ ರಾಜ್ಯೋತ್ಸವದಲ್ಲಿ ಪಂಜುರ್ಲಿ ದೈವದ ಪಾತ್ರವನ್ನ ರೂಪಿಸಿ ಸಚಿವ ಜಮೀರ್ ಅಹಮದ್ ಅವರನ್ನ ವೇದಿಕೆಗೆ ಕರೆತರುವಂತಹ ಕಾರ್ಯಕ್ರಮವನ್ನ ನಡೆಸಿರುವಂತಹದ್ದು ಈಗ ಟೀಕೆಗೆ ಗುರಿಯಾಗೋದಕ್ಕೆ ಕಾರಣ ಆಗಿದೆ. ತುಳುನಾಡಿನ ಸಾಂಸ್ಕೃತಿಕ ಮತ್ತು ಭಕ್ತಿ ಪರಂಪರೆಯ ಅಣುಕು ಪ್ರದರ್ಶನವನ್ನ ಮಾಡೋದ್ರ ಮೂಲಕ ಅಗೌರವವನ್ನ ತೋರಲಾಗ್ತಾ ಇದೆ ಅಂತ ಹೇಳಿ ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸಿದ್ದಾರೆ. ಇನ್ನು ಕಾಂತಾರ ಸಿನಿಮಾದ ಹಾಡನ್ನ ಬಳಸಿ ಜಮೀರ್ ಅಹಮದ್ ಕೈಯನ್ನ ಹಿಡಿದು ವೇಷಧಾರಿಗಳು ನರ್ತನೆಯನ್ನ ಮಾಡ್ತಾ ಇರುವಂತಹ ದೃಶ್ಯಗಳನ್ನ ಕೂಡ ನೀವು ಗಮನಿಸ್ತಾ ಇರುವಂತಹದ್ದು ವೇದಿಕೆಯ ಮೇಲೆ. ಇದು ತುಳುನಾಡಿನ ಸಂಸ್ಕೃತಿಗೆ ಅಪಚಾರವನ್ನ ಮಾಡಿದಂತೆ. ಇನ್ನು ತುಳುನಾಡಿನ ಸಾಂಸ್ಕೃತಿಕ ಪರಂಪರೆಯ ಅವಿಭಾಜ್ಯ ಅಂಗವಾದಂತಹ ದೈವ ನಂಬಿಕೆಗಳಿಗೆ ಅಪಹಾಸ್ಯವನ್ನ ಮಾಡುವಂತಹದ್ದು ಸರಿಯಲ್ಲ ಅನ್ನುವಂತಹದ್ದು ಕೂಡ ದಕ್ಷಿಣ ಭಾಗದ ಜನತೆ ಈಗ ಈ ಕುರಿತಂತೆ ಸಾಕಷ್ಟು ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ದೈವಾರಾಧನೆ ತುಳುನಾಡಿನ ಸಾಂಸ್ಕೃತಿಕ ರಚನೆಯಲ್ಲಿ ಬೇರೂರಿರುವಂತಹ ಪವಿತ್ರ ಸಂಪ್ರದಾಯ ಅಂತ ಹೇಳಿ ಕರಾವಳಿಗರು ಜಾಲತಾಣದಲ್ಲಿ ಬೇಸರವನ್ನ ಕೂಡ ವ್ಯಕ್ತಪಡಿಸಿದ್ದಾರೆ. ಈ ಹಿಂದೆ ದೈವದ ವೇಷವನ್ನ ಧರಿಸೋದಕ್ಕೆ ಅವಕಾಶವನ್ನ ಹಿಂದೆ ಕೊಡಬಾರ್ದು ಅಂತ ಹೇಳಿ ಸರ್ಕಾರಕ್ಕೂ ಕೂಡ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಬೆಂಗಳೂರು ಪೊಲೀಸ್ ಕಮಿಷನರ್ಗೆ ತುಳು ಸಂಘಟನೆಗಳು ಈ ಕುರಿತಂತೆ ಪತ್ರವನ್ನ ಕೂಡ ಬರೆದಿರುವಂತಹದ್ದು. ತುಳುನಾಡಿನ ಸಂಪ್ರದಾಯವನ್ನ ರಕ್ಷಣೆ ಮಾಡೋದಕ್ಕೆ ಸರ್ಕಾರವು ತುಳು ಬುಡಕಟ್ಟು ಸಾಂಸ್ಕೃತಿಕ ಮಂಡಳಿಯ ಸ್ಥಾಪನೆಗೆ ಒತ್ತಾಯವೂ ಕೂಡ ಇದೆ. ಇದರ ನಡುವೆ ಜಮೀರ್ ಅವರ ಈ ವಿಡಿಯೋ ತೀವ್ರ ವಿರೋಧಕ್ಕೂ ಸಹ ಕಾರಣವಾಗಿದೆ. ಅಂತೂ ಇಂತೂ ಮಹಾರಾಷ್ಟ್ರದ ಸಿಎಂ ಯಾರು ಅನ್ನುವಂತಹದಕ್ಕೆ ಈಗ ಸದ್ಯ ಒಂದು ವಾರಗಳ ಬಳಿಕ ತೆರೆ ಬಿದ್ದಿದೆ. ದೇವೇಂದ್ರ ಫಡ್ನವೀಸ್ ಅವರು ಮಹಾರಾಷ್ಟ್ರದ ಮುಂದಿನ ಮುಖ್ಯಮಂತ್ರಿ ಅನ್ನೋದರ ಕುರಿತಾಗಿ ಘೋಷಣೆಯನ್ನ ಮಾಡಲಾಗಿದೆ. ಬಿಜೆಪಿಯ ಶಾಸಕಾಂಗ ಪಕ್ಷದ ನಾಯಕರಾಗಿ ದೇವೇಂದ್ರ ಫಡ್ನವೀಸ್ ಆಯ್ಕೆಯಾಗಿದ್ದಾರೆ. ಮಹಾರಾಷ್ಟ್ರದಲ್ಲಿ ಮುಖ್ಯಮಂತ್ರಿ ಯಾರೆಂಬಂತಹ, ಯಾರನ್ನ ಆಯ್ಕೆ ಮಾಡಬೇಕು ಎನ್ನುವಂತಹ ಚರ್ಚೆ ನಡೀತಾ ಇದ್ದಂತಹ ಗೊಂದಲಕ್ಕೆ ಇವತ್ತು ತೆರೆ ಬಿದ್ದಿದೆ. ಬಿಜೆಪಿ ಶಾಸಕಾಂಗ ಪಕ್ಷದ ನಾಯಕರಾಗಿ ದೇವೇಂದ್ರ ಫಡ್ನವೀಸ್ ಅವರನ್ನ ಆಯ್ಕೆ ಮಾಡಲಾಗಿದೆ. ಅವರೇ ಮುಂದಿನ ಮಹಾರಾಷ್ಟ್ರದ ಮುಖ್ಯಮಂತ್ರಿ ಆಗಲಿದ್ದಾರೆ.
ಇನ್ನು ಈಗ ನೀರು ಬತ್ ಹೋಗಿದೆ ಅಂತ ಹೇಳಿ ದಡದಲ್ಲಿ ಮನೆ ಕಟ್ಟಬೇಡಿ, ನಾನು ಸಾಗರ ಮತ್ತೆ ಹಿಂದಿರುಗ್ತೀನಿ ಅಂತ ಹೇಳಿ 2019ರಲ್ಲಿ ಫಡ್ನವೀಸ್ ಹೇಳಿಕೆಯನ್ನ ನೀಡಿದ್ರು. ಇವತ್ತು ದೇವೇಂದ್ರ ಫಡ್ನವೀಸ್ ಅವರು ಸಿಎಂ ಆಗಿ ಆಯ್ಕೆಯಾದಂತಹ ಸಂದರ್ಭದಲ್ಲಿ ಆ 5 ವರ್ಷಗಳ ಹಿಂದಿನ ಸಾಲನ್ನ ಸಂಪೂರ್ಣವಾಗಿ ಸರಿ ಅಂತ ಹೇಳಿ ಸಾಬೀತಾಗಿದೆ ಅಂತ ಕೂಡ ಹೇಳಿದ್ರು. ದೇವೇಂದ್ರ ಫಡ್ನವೀಸ್ ಅವರು ಸಂಪೂರ್ಣ ಸ್ಥಾನಮಾನ ಮತ್ತೆ ಪ್ರಭಾವದೊಂದಿಗೆ ಮಹಾರಾಷ್ಟ್ರದ ರಾಜಕೀಯಕ್ಕೆ ಮರಳಿದ್ದಾರೆ. ಇದೀಗ ಮಹಾರಾಷ್ಟ್ರದ ಅಧಿಕಾರ ಅವರ ಕೈಲಿರುತ್ತೆ. ಬಿಜೆಪಿ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಅವರ ಹೆಸರನ್ನ ಅನುಮೋದನೆ ಕೂಡ ಮಾಡಲಾಗಿದೆ. ದೇವೇಂದ್ರ ಫಡ್ನವೀಸ್ ಮೂರನೇ ಬಾರಿಗೆ ಮಹಾರಾಷ್ಟ್ರದ ಸಿಎಂ ಆಗಲಿದ್ದಾರೆ. ಫಡ್ನವೀಸ್ ನೇತೃತ್ವದಲ್ಲಿ ಮಹಾರಾಷ್ಟ್ರದಲ್ಲಿ ಬಿಜೆಪಿಯ ವನವಾಸ 2014ರಲ್ಲಿ ಕೊನೆಗೊಂಡಿತ್ತು. ಈಗ ಸದ್ಯ ಮತ್ತೆ ಏನು ಮಹಾರಾಷ್ಟ್ರದಲ್ಲಿ ದೇವೇಂದ್ರ ಫಡ್ನವೀಸ್ ಸಿಎಂ ಆಗಿ ಮುಂದುವರಲಿದ್ದಾರೆ. ಮಹಾರಾಷ್ಟ್ರದ ನೂತನ ಸಿಎಂ ಆಗಿ ದೇವೇಂದ್ರ ಫಡ್ನವೀಸ್ ಆಯ್ಕೆ ಮಾಡಲಾಗಿದೆ. ನಾಳೆ ಪ್ರಮಾಣ ವಚನ ಸ್ವೀಕಾರ ಕಾರ್ಯಕ್ರಮವನ್ನ ಕೂಡ ಹಮ್ಮಿಕೊಳ್ಳಲಾಗಿರುವಂತಹದ್ದು. ಬಿಜೆಪಿಯ ಹಿರಿಯ ಮುಖಂಡ ದೇವೇಂದ್ರ ಫಡ್ನವೀಸ್ ಅವರು ಮಹಾರಾಷ್ಟ್ರದ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನವನ್ನ ಗುರುವಾರ ಸ್ವೀಕಾರ ಮಾಡಲಿದ್ದಾರೆ ಎನ್ನುವಂತಹದರ ಕುರಿತಾಗಿ ಮೂಲಗಳು ಮಾಹಿತಿಯನ್ನ ತಿಳಿದು ಬಂದಿರುವಂತಹದ್ದು. ಮಹಾರಾಷ್ಟ್ರದ ಶಾಸಕಾಂಗ ಪಕ್ಷದ ಸಭೆಗೂ ಮುಂಚಿತವಾಗಿ ನಡೆದಂತಹ ಬಿಜೆಪಿಯ ಕೋರ್ ಕಮಿಟಿ ಸಭೆಯಲ್ಲಿ ಅವರ ಹೆಸರನ್ನ ಅಂತಿಮಗೊಳಿಸಲಾಗಿದೆ ಅಂತ ಹೇಳಿ ಉನ್ನತ ಮೂಲಗಳಿಂದ ಮಾಹಿತಿ ತಿಳಿದು ಬಂದಿದೆ. ಕೋರ್ ಕಮಿಟಿ ಮೀಟಿಂಗ್ ಅಲ್ಲಿ ಫಡ್ನವೀಸ್ ಹೆಸರನ್ನ ಅಂತಿಮಗೊಳಿಸಲಾಗಿದೆ. ಏಕನಾಥ್ ಶಿಂದೆ ಅವರು ಉಪಮುಖ್ಯಮಂತ್ರಿ ಹುದ್ದೆಗೆ ಒಪ್ಪಿಗೆಯನ್ನ ಕೂಡ ಸೂಚಿಸಿದ್ದಾರೆ ಅನ್ನುವಂತಹ ವರದಿ ತಿಳಿದು ಬಂದಿರುವಂತಹದ್ದು. ಬಿಜೆಪಿ ಕೋರ್ ಕಮಿಟಿ ಸಭೆಯಲ್ಲಿ ಕೇಂದ್ರ ಸಚಿವೆ ನಿರ್ಮಲಾ ಸೀತಾರಾಮನ್ ಸೇರಿದಂತೆ ಗುಜರಾತ್ ಮಾಜಿ ಮುಖ್ಯಮಂತ್ರಿ ವಿಜಯ್ ರೂಪಾನಿ ಮತ್ತೆ ಫಡ್ನವೀಸ್ ಉಪಸ್ಥಿತರು ಕೂಡ ಇದ್ರು. ಇನ್ನು ನಿರ್ಮಲಾ ಸೀತಾರಾಮನ್ ಮತ್ತೆ ರೂಪಾನಿ ಅವರನ್ನ ಕೇಂದ್ರ ವೀಕ್ಷಕರಾಗಿ ನೇಮಕ ಕೂಡ ಮಾಡಲಾಗಿತ್ತು. ಶಾಸಕಾಂಗ ಪಕ್ಷದ ಸಭೆಗೆ ಮುಂಚಿತವಾಗಿ ಬಿಜೆಪಿ ನಾಯಕ ಸುಧೀರ್ ಮುಂಗತಿರಾವ್ ಅವರು ಮಹಾಯುತಿ ಪಾಲುದಾರರು ಇವತ್ತು ಮಧ್ಯಾಹ್ನ 3:30ಕ್ಕೆ ರಾಜ್ಯಪಾಲರಾದಂತಹ ಸಿಪಿ ರಾಧಾಕೃಷ್ಣರವರನ್ನ ಭೇಟಿಯಾಗಿ ರಾಜ್ಯದಲ್ಲಿ ಸರ್ಕಾರವನ್ನ ರಚನೆ ಮಾಡೋದಕ್ಕೆ ಹಕ್ಕನ್ನ ಕೂಡ ಮಂಡನೆ ಮಾಡಲಿದ್ದಾರೆ ಅಂತ ಹೇಳಿದ್ರು. ಇನ್ನು ನವೆಂಬರ್ 20ರಂದು ನಡೆದಂತಹ ಮಹಾರಾಷ್ಟ್ರದ ಚುನಾವಣೆಯಲ್ಲಿ ಬಿಜೆಪಿ ಗಮನಾರ್ಹ ಯಶಸ್ಸನ್ನ ಕೂಡ ಸಾಧಿಸಿತು. ರಾಜ್ಯದ 288 ವಿಧಾನಸಭಾ ಸ್ಥಾನಗಳಲ್ಲಿ 132 ಸ್ಥಾನಗಳನ್ನ ಗೆದ್ದು ಬೀಗಿದೆ ಬಿಜೆಪಿ. ಇನ್ನು NDA ಮಿತ್ರ ಪಕ್ಷಗಳ ಒಡಲಿನಲ್ಲಿ ಕೂಡ ಈ ಬಾರಿ ಇರೋದ್ರಿಂದ ಅಲ್ಲೂ ಕೂಡ ಸ್ಥಾನಮಾನದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗೊಂದಲಮಯ ವಾತಾವರಣ ಕೂಡ ಸೃಷ್ಟಿಯಾಗಿತ್ತು. ಅದೆಲ್ಲವನ್ನ ಕೂಡ ಬಗೆಹರಿಸಿಕೊಂಡು ನಾಳೆ ಸರ್ಕಾರ ರಚನೆಗೆ ಸಿದ್ಧತೆಗಳನ್ನ ಕೂಡ ಮಾಡಿಕೊಳ್ಳಲಾಗಿದೆ.
ಇದಾಗಿತ್ತು ಇವತ್ತಿನ ಮಯೂರ Agravarthe. ನಿಖರ ಸುದ್ದಿ ಪ್ರಖರ ವರದಿಗಾಗಿ ನೋಡ್ತಾ ಇರಿ ಮಯೂರ ಟಿವಿ.